ಸುಮುಖ ಪ್ರೊಡಕ್ಷನ್ ಬ್ಯಾನರ್ ನಡಿಯಲ್ಲಿ ನಿರ್ಮಾಣವಾಗಿರುವಂತಹ ತುಡರ್ ತುಳು ಚಿತ್ರ ಜೂ.14 ರಂದು ಕರಾವಳಿ ಕರ್ನಾಟಕದಾದ್ಯಂತ ಬಿಡುಗಡೆಯಾಗಲಿದೆ. ಮಂಗಳೂರಿನ ರೂಪವಾಣಿ, ಭಾರತ್ ಚಿತ್ರಮಂದಿರ, ಪಿವಿಆರ್, ಸಿನಿಪಾಲಿಸಿ, ಸುರತ್ಕಲ್ನ ಸಿನಿ ಗ್ಯಾಲಕ್ಸಿ, ಪಡುಬಿದ್ರೆಯ ಭಾರತ್ ಚಿತ್ರಮಂದಿರ, ಉಡುಪಿಯ ಕಲ್ಪನಾ ಮತ್ತು ಭಾರತ ಚಿತ್ರಮಂದಿರಗಳು, ಹಾಗೆಯೇ ಕಾರ್ಕಳದ ಪ್ಲಾನೆಟ್ ಮತ್ತು ರಾಧಿಕಾ, ಪುತ್ತೂರಿನ ಭಾರತ್ ಚಿತ್ರಮಂದಿರಗಳು ಮತ್ತು ಬೆಳ್ತಂಗಡಿಯ ಭಾರತ ಚಿತ್ರಮಂದಿರದಲ್ಲಿ ಚಿತ್ರ ಪ್ರದರ್ಶನಗೊಳ್ಳಲಿದೆ. ಚಿತ್ರದ ಪ್ರೀಮಿಯರ್ ಶೋ ಈಗಾಗಲೇ ವಿದೇಶದಲ್ಲಿ ಪ್ರದರ್ಶನಗೊಂಡಿದ್ದು ವ್ಯಾಪಕ ಮೆಚ್ಚುಗೆ ಗಳಿಸಿದೆ. ಮನಮಿಡಿಯುವ ಕತೆ ಹೊಂದಿರುವಂತಹ ಈ ಚಿತ್ರ ಕೌಟುಂಬಿಕ ಪ್ರೇಕ್ಷಕರನ್ನ ಸೆಳೆದಿದೆ. ನಾಯಕ ಸಿದ್ಧಾರ್ಥ್ ಶೆಟ್ಟಿ ತಮ್ಮ ಚೊಚ್ಚಲ ಪಾತ್ರದಲ್ಲಿ ಹೆಚ್ಚು ಮೆಚ್ಚುಗೆಗೆ ಪಡೆದಿದ್ದಾರೆ. ವಿಲ್ಸನ್ ರೆಬೆಲ್ಲೋ ಚಿತ್ರದ ನಿರ್ಮಾಪಕರಾಗಿದ್ದು, ಹರೀಶ್ ಶೆಟ್ಟಿ ಮತ್ತು ವಿದ್ಯಾ ಸಂಪತ್ ಸಹ ನಿರ್ಮಾಪಕರು. ತೇಜೇಶ್ ಪೂಜಾರಿ ಮತ್ತು ಎಲ್ವನ್ ಮಸ್ಕರಿನಸ್ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ಸಾಹಿತ್ಯವನ್ನ ಮೋಹನ್ ರಾಜ್ ಬರೆದಿದ್ದಾರೆ. ಪ್ಯಾಟ್ಸನ್ ಪಿರೇರಾ ಮತ್ತು ಸಹೀಶ್ ಭಾರದ್ವಾಜ ಸಂಗೀತವನ್ನ ನೀಡಿದ್ದಾರೆ. ಇನ್ನು ಛಾಯಾಗ್ರಹಣವನ್ನ ಚಂತು ಮೆಪ್ಪಯೂರು ನಿರ್ವಹಿಸಿದ್ದು, ಕಾರ್ತಿಕ್ ರೈ ಅಡ್ಯನಡ್ಕ ನಿರ್ಮಾಣ ನಿರ್ವಾಹಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ನೃತ್ಯ ಸಂಯೋಜನೆಯನ್ನ ವಿಜೇತ್ ಆರ್ ನಾಯಕ್, ಸಂಕಲನವನ್ನ ಗಣೇಶ್ ನಿರ್ಚಾಲ್ ಮತ್ತು ಜಾಹೀರಾತು ವಿನ್ಯಾಸವನ್ನ ದೇವಿ ಮಾಡಿದ್ದಾರೆ. ಇನ್ನು ಮಂಗಳೂರು ಮತ್ತು ಉಡುಪಿಯಲ್ಲಿ 35 ದಿನಗಳ ಕಾಲ ಚಿತ್ರೀಕರಣ ನಡೆಸಲಾಗಿದೆ. ತಾರಾಗಣದಲ್ಲಿ ಸಿದ್ಧಾರ್ಥ್ ಎಚ್ ಶೆಟ್ಟಿ, ದೀಕ್ಷಾ ಬೀಶೆ, ಅರವಿಂದ್ ಬೋಲಾರ್, ರೂಪಾ ವರ್ಕಾಡಿ, ಸದಾಶಿವ ಅಮೀನ್, ನಮಿತಾ ಕೋಲೂರು, ಎಲ್ಟನ್ ಮಸ್ಕರಿನಸ್, ವಿಕಾಸ್ ಪುತ್ರನ್, ಪ್ರಜ್ವಲ್ ಶೆಟ್ಟಿ, ಹರ್ಷಿತಾ ಶೆಟ್ಟಿ, ರಾಧೇಶ್ ಶೆನೈ, ಅನ್ವಿತ್ ಸಾಗರ್, ಅಶ್ವಯ, ಉಮೇಶ್ ಕುಮಾರ, ಉಮೇಶ್ ಹಾಗೇನೆ ಮೋಹನ್ ರಾಜ್ ತಾರಾಗಣದಲ್ಲಿ ಮಿಂಚಲಿದ್ದಾರೆ.